ನಮಸ್ಕಾರ ಗೆಳೆಯರೇ, ನಾನು ಹೋದ ವಾರ ಹೇಳಿದ ಪ್ರಕಾರ ಇವತ್ತು ಅಧ್ಯಾಯ ಐದು ಪ್ರಾರಂಭ ಮಾಡಿದ್ದೀನಿ. ಅಧ್ಯಾಯ ಐದು ಕ್ರಿಯಾಪದಗಳು ಅಂತ ಇದೆ. ನಿಮಗೆ ಸರಳವಾಗಿ ಹೇಳಬೇಕಂದ್ರೆ, ಯಾವುದೇ ಕ್ರಿಯೆಯನ್ನು ಸೂಚಿಸುವ ಪದಕ್ಕೆ ನಾವು ಕನ್ನಡದಲ್ಲಿ ಕ್ರಿಯಾಪದ ಅನ್ಬೇಕಾಗುತ್ತೆ. ಅದರ ಬಹುವಚನ ಕ್ರಿಯಾಪದಗಳು ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ನಾನು ಕ್ರಿಯಾಪದಗಳು ಎನ್ನುವ ಅಧ್ಯಾಯವನ್ನು ಅಕ್ಷರ ರೂಪದಲ್ಲಿ ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನಮ್ಮ ಜೀವನದಲ್ಲಿ ನಡೆಯುವ ಯಾವುದೇ ಪ್ರಕಾರದ ಕ್ರಿಯೆ, ಮತ್ತು ಹೇಳ್ತೀನಿ, ನಮ್ಮ ಜೀವನದಲ್ಲಿ ನಡೆಯುವ ಯಾವುದೇ ಪ್ರಕಾರದ ಕ್ರಿಯೆ ಕ್ರಿಯೆ ಅಥವಾ ಕಾರ್ಯ ಅಥವಾ ಕೆಲಸವನ್ನು ತಿಳಿಸುತ್ತಾ ಇದ್ದರೆ ಅದಕ್ಕೆ ನಾವು ಕ್ರಿಯಾಪದ ಅನ್ಬೇಕಾಗುತ್ತೆ. ನಾನು ಈಗ ಕ್ರಿಯಾಪದವನ್ನು ಹೇಳಲಿಕ್ಕಾಗಿ ಕೆಲವೊಂದಿಷ್ಟು ಉದಾಹರಣೆಗಳನ್ನ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇ ಉದಾಹರಣೆ, ಪ್ರಜ್ವಲನು ಪಾಠವನ್ನು ಓದಿದನು ಅಂತಾಗುತ್ತೆ. ಎರಡನೇ ಉದಾಹರಣೆ ನೋಡ್ಕೊಳ್ಳಿ, ಪ್ರಶಾಂತನು ನಡೆಯುತ್ತಾನೆ ಅಂತಾಗುತ್ತೆ. ಮೊದಲನೇ ಉದಾಹರಣೆಯಲ್ಲಿ ಪ್ರಜ್ವಲನು ಪಾಠವನ್ನು ಓದಿದನು ಅಂದರೆ ಇದು ಭೂತಕಾಲವನ್ನು ತಿಳಿಸುತ್ತದೆ ಅಂತ ಹೇಳ್ತಾ ಇದ್ದೀನಿ. ಎರಡನೇ ಉದಾಹರಣೆ ನೋಡ್ಕೊಳ್ಳಿ, ಪ್ರಶಾಂತನು ನಡೆಯುತ್ತಿದ್ದಾನೆ ಅಂತ ಹೇಳಲಿಕ್ಕೆ ನಾವು ವರ್ತಮಾನ ಕಾಲದ ಕ್ರಿಯೆ ಅಂತ ಹೇಳೋಕ್ಕಾಗುತ್ತೆ. ಮೂರನೇ ಉದಾಹರಣೆ ನೋಡ್ಕೊಳ್ಳಿ, ಪ್ರಶಾಂತನು ಶಾಲೆಗೆ ಹೋಗುತ್ತಾನೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಪ್ರಶಾಂತನು ಶಾಲೆಗೆ ಹೋಗುತ್ತಾನೆ ಎನ್ನುವುದು ಭವಿಷ್ಯಕಾಲ ಆಗುತ್ತೆ. ನಾಲ್ಕನೇ ಉದಾಹರಣೆ ನೋಡ್ಕೊಳ್ಳಿ, ಪ್ರಜ್ವಲನು ಶಾಲೆಗೆ ಹೋದನು ಅಂದರೆ ಇದು ಭೂತಕಾಲದ ವಾಕ್ಯ ಆಗುತ್ತೆ. ಐದನೇ ಉದಾಹರಣೆ ತಿಳ್ಕೊಳ್ಳಿ, ನಿಖಿಲನು ಪಾಠವನ್ನು ಓದಿಯಾನು ಅಂತಾಗುತ್ತೆ. ಅಂದರೆ ಇದು ಈ ವಾಕ್ಯ ಸಂಶಯವನ್ನು ತೋರಿಸುತ್ತೆ. ಅಂದರೆ ನಿಖಿಲನು ಪಾಠವನ್ನು ಓದಿಯಾನು ಅಂದರೆ ಇದು ನಿಖಿಲ ಓದಲಿಕ್ಕಿಲ್ಲ ಅಥವಾ ಓದಿಯಾನು ಅಂತಾಗುತ್ತೆ. ಅಂದರೆ ಇದು ಸಂಶಯಕ್ಕೆ ಎಡೆ ಮಾಡಿ ಕೊಡ್ತದೆ ಅಂತ ಹೇಳ್ತಾ ಇದ್ದೀನಿ. ನಾನು ಇಲ್ಲಿವರೆಗೂ ತೋರಿಸಿದ ತಿಳಿಸಿದ ಉದಾಹರಣೆಗಳಲ್ಲಿ ದಪ್ಪ ಅಕ್ಷರದ ಕ್ರಿಯೆಗಳು, ದಪ್ಪ ಅಕ್ಷರದ ಪದಗಳು ಕ್ರಿಯೆಯ ಪೂರ್ಣ ಅರ್ಥವನ್ನು ಕೊಡುತ್ತವೆ. ನೀವು ಇನ್ನೊಮ್ಮೆ ನೋಡಿ, ಇಲ್ಲಿ ಮೊದಲನೇ ಉದಾಹರಣೆಯಲ್ಲಿ ಓದಿದನು ಅನ್ನುವುದು ದಪ್ಪ ಅಕ್ಷರ ಆಗಿದೆ. ಎರಡನೇ ಉದಾಹರಣೆಯಲ್ಲಿ ನಡೆಯುತ್ತಿದ್ದಾನೆ ಅನ್ನುವುದು ದಪ್ಪ ಅಕ್ಷರ ಆಗಿದೆ. ಮೂರನೇ ಉದಾಹರಣೆಯಲ್ಲಿ ಹೋಗುತ್ತಾನೆ ಅನ್ನುವುದು ದಪ್ಪ ಅಕ್ಷರ ಇದೆ. ಹಾಗೆ ನಾಲ್ಕನೇ ಉದಾಹರಣೆಯಲ್ಲಿ ಹೋದನು ಎನ್ನುವುದು ದಪ್ಪ ಅಕ್ಷರ ಆಗಿದೆ. ಐದನೇ ಉದಾಹರಣೆಯಲ್ಲಿ ಓದಿಯಾನು ಅಂತ ಹೇಳ್ತಾ ಇದ್ದೀರಲ್ಲ, ಇದು ಕೂಡ ದಪ್ಪ ಅಕ್ಷರವಾಗಿದೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿವರೆಗೂ ನಾನು ತೋರಿಸಿದ ದಪ್ಪ ಅಕ್ಷರದ ಪದಗಳು ಕ್ರಿಯೆಯ ಪೂರ್ಣ ಅರ್ಥವನ್ನು ಕೊಡುತ್ತವೆ.
ಅದರಿಂದ ಇಂತಹ ಕ್ರಿಯೆ ಇಂತಹ ಪದಗಳಿಗೆ ಕನ್ನಡದಲ್ಲಿ ಕ್ರಿಯಾಪದ ಅನ್ಬೇಕಾಗುತ್ತೆ. ಅದನ್ನೇ ವಾಕ್ಯದ ರೂಪದಲ್ಲಿ ಹೇಳಬೇಕಾದ್ರೆ, ದಪ್ಪ ಅಕ್ಷರದ ಪದಗಳು ಕ್ರಿಯೆಯ ಅರ್ಥವನ್ನು ಕೊಡುವ ಪದಗಳು, ಆದ್ದರಿಂದ ಅವುಗಳಿಗೆ ನಾವು ಕ್ರಿಯಾಪದ ಅನ್ಬೇಕಾಗುತ್ತೆ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಹಾಗೆಯೇ ಮುಂದುವರೆದು ಕ್ರಿಯಾಪದದ ಜೊತೆಗೆ ಪ್ರತ್ಯಯವನ್ನು ಹೊಂದಿರುವ ಶಬ್ದಕ್ಕೆ ನಾವು ಕ್ರಿಯಾಪ್ರಕೃತಿ ಅಥವಾ ಧಾತು ಅನ್ಬೇಕಾಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, ಕ್ರಿಯಾಪದದ ಜೊತೆಗೆ ಪ್ರತ್ಯಯವನ್ನು ಇದ್ದರೆ. ನಿಮಗೆ ನೆನಪಿರಬೇಕು ಅನ್ಕೊಂಡಿದ್ದೀನಿ, ವಿಭಕ್ತಿ ಪ್ರತ್ಯಯ ಹೇಳಿದ್ದೀನಿ. ಇಲ್ಲಿ ಹೇಳ್ತಾ ಕ್ರಿಯಾಪದದ ಜೊತೆಗೆ ಪ್ರತ್ಯಯವನ್ನು ಹೊಂದಿದರೆ ಅದಕ್ಕೆ ಕ್ರಿಯಾ ಪ್ರಕೃತಿ ಅಥವಾ ಧಾತು ಎಂದು ಕರೆಯಬೇಕಾಗತ್ತೆ. ಇಲ್ಲಿ ಧಾತುಗಳು ಅಥವಾ ಕ್ರಿಯಾ ಪ್ರಕೃತಿಗಳು ಮೇಲೆ ತಿಳಿಸಿದ ಐದು ವಾಕ್ಯಗಳಲ್ಲಿ ಐದು ಕ್ರಿಯಾಪದಗಳಾದ ಓದು, ನಡೆ, ಹೋದ ಎಂಬ ಧಾತುಗಳನ್ನು ನೋಡಿದಿರಿ. ಅದರಿಂದ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಭಾನುವಾರ ಅಧ್ಯಾಯ ಐದು ಕ್ರಿಯಾಪದಗಳು, ಅದರಲ್ಲಿ ಮೂಲ ಧಾತುಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡ ಮೇಲೆ ಬುದ್ಧಿವಂತಾಗ್ತೀರ. ಕೊನೆಗೆ ನಮ್ಮ ಚಾನಲ್ ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಗೆಳೆಯರಿಗೆ ಶೇರ್ ಮಾಡಿ. ಕೊನೆಯ ವಾಕ್ಯ, ತುಂಬ ತುಂಬ ಧನ್ಯವಾದಗಳು.